ಯಾರೆಂದರೆ ಶ್ರೀಮತ್ ಸಮಸ್ತ ಸುರ ನಿಖರ ನಿಸ್ತೂಲ ಕಾಂಚನ ಮಕುಟಾಗ್ರ ಪ್ರತ್ಯುಗ್ರ ರತ್ನ ನಿರ್ಯತ್ನ ಪ್ರಭಾ ರಾಜಮಾನ ಚರಣ ದುಗುರ್ಕೊನೆಗಿಂದ ಸುರತರಂಗಿಣಿಯಂ ಪಡೆದ, ಮಧುಕೈಟಭರನಂ ಹೊಡೆದ, ಕಂಸ ಮುರಾರಿಗಳ ಸೆರೆಗಳನ್ನು ಚಕ್ರದಿಂದ ಕಡಿದ, ಬ್ರಹ್ಮನಂ ಪಡೆದ, ಭಕ್ತರನ್ನು ಕೈ ಬಿಡಿದ.
ಹೌದು.
ದ್ವಾರಕಾ ನಗರಮಂ ಬಿಡದಾಳು ಬಲರಾಮ ಚಕ್ರವರ್ತಿಯ ಬಲಭುಜೋದ್ಘಟಿತ ಪಟ್ಟದಾನಿ ಅಂತ ಮೆರೆಯುವ.
ಹೌದು.
ಎಲ್ಲ ಜಗತ್ ರಕ್ಷ ಶೇಖರ ಲಕ್ಷ್ಮೀ ಶೇಖರ ಸಾಂದ್ರತರ ಸುಗುಣ ನಿಸ್ಸಾಂದ್ರ ಯಾದವೇಂದ್ರನಾದ ಶ್ರೀಕೃಷ್ಣನ ಮಹಿಮಾನುವರ್ಣಕ್ಕೆ ಎಡಗಡೆಯೊಳು ನಲಿದು ನಗುತ್ತ ಕುಳಿತ ಭೀಷ್ಮಕ ರಾಜನ ಕುಮಾರಿ ರುಕ್ಮಾಂಗದನ ತಂಗಿ ಕನಕ ಕನಕಲತಾಂಗಿ.
ಹೌದು.
ಎಲೈ ಸಾರಥಿ, ರುಕ್ಮಿಣಿ ಅಮ್ಮಯ್ಯನವರ ಗರ್ಭ ಕ್ಷೀರಾವ ರಾಶಿಗೆ ತಾರಾಪತಿಯಂತೆ, ಬಲದೋಳು ಬಲಭದ್ರನಂತೆ, ಶಾಂತದೋಳು ಶ್ರೀಕೃಷ್ಣನಂತೆ, ದಯದೋಳು ಶಂಕರನಂತೆ ಮೆರೆಯುವ. ಎಲ ಎನ್ನಯ ಕಡೆಗಣ್ಣು ಕಟಾಕ್ಷ ಮಾತ್ರದೋಳು ಯಾವತ್ತು ಲೋಕಗಳಲ್ಲಿ ಒಪ್ಪುವ ಯೋಗಿಗಳು ಹಠರಾಜ ಯೋಗಿಗಳು ತಮ್ಮ ತಮ್ಮ ಇಷ್ಟ ಸಿದ್ಧಿಗಳನ್ನು ಕಳೆದುಕೊಂಡು ಕಾಂಚನಾದ್ರಿಯ ಸಮಾನ ಧೈರ್ಯವೆಂಬ ಕಲ್ಲು ಕರಗಿ ಬೂದಿಯ ಮುಕ್ಕುತ್ತ ದೇಶಾಂತರದೊಳ ಸಂಚರಿಸುವರು.
ಹೌದು.
ಭೈರ್ಯಗಳೈ ಸಾರಥಿ, ಚಂದ್ರನೇ ಎನ್ನಗೆ ಸೋದರ ಮಾವ, ವಸಂತ ರಾಜನೇ ಎನ್ನ ಪಟ್ಟ ಪ್ರಧಾನಿ.
ಭೂಪತಿ. ಹೌದು.
ಹಸ್ತಿನಿ, ಚಿತ್ತಿನಿ, ಶಂಖಿನಿ, ಪದ್ಮಿನಿ ಎಂಬ ಈ ನಾಲ್ಕು ಜಾತಿಯ ಸ್ತ್ರೀಯರ ಎನ್ನ ಕಾಲ್ಬಲ.
ಹೌದು.
ಸ್ತ್ರೀಯರ ಕಡೆಗಣ್ಣಿನ ಕಟಾಕ್ಷವೇ ಎನ್ನ ಕೈಯೊಳಗಿನ ಹಲಿಗೂ, ಸವಿ ಮಾತಿನ ಗಿಡಿಯೇ ನಾನೆರುವ ತುರಗ, ಮಾವಿನ ಮರಗಳೇ ಆನೆಗಳು.
ಹೌದು.
ಚಂದ್ರನೇ ಶ್ವೇತ ಛತ್ರ ರಸದಾಳಿಯನ್ನು ಕರೆದೋಳು ಮೆರೆಯುವ ಧನಸ್ಸು.
ಶಬಾಷ್.
ಭೃಂಗಾವಳಿಯ ಪಂಕ್ತಿಯೇ ಧನುರ್ಬಾಣಗಳು, ಸ್ತ್ರೀಯರ ಕುಂಭ ಕುಚಗಳೆಂಬ ಚಕ್ರವಾಕ ದ್ವಯಗಳೆಂಬ ರಥದ ಗಾಡಿಗಳು.
ಹೌದು, ಹೌದು.
ವನಿತ ಲತಾಂಗಿಯರ ವೈಯಾರವೆಂಬ ರಥದಲ್ಲಿ ಚಂದ್ರಿಕೆ ಎಂಬ ಮಣಿಪೀಠನೋ ಕಮಲಾಕ್ಷಿಯರ ಮನಸ್ಸೆಂಬ ಮಹಾಮಂಟಪದೋಳ್.
ಹೌದು.
ತ್ರಿಜಗನ್ ಮೋಹನಾಕೃತಿಯಿಂದ ಕುಳಿತು ನಾನೇ ಜಿತೇಂದ್ರಿಯ ಎಂದು ಬಿರುದು ಕಟ್ಟಿಕೊಂಡವನೇ ಶೂಲ.
ಹೌದು.
ಸ್ತ್ರೀಯರ ನಮ್ಮ ಕಣ್ಣೆತ್ತಿ ನೋಡುವುದಿಲ್ಲ ಎಂಬುದು ತಮ ಮಾಡಿದವರು ರಟ್ಟೆಯಲ್ಲಿ ತುಂಬಿದ್ದ ಚಾದಿದ ಮ್ಯಾಗ ವೀರ್ಯವಂ ಸರ್ರನೆ ಆಧಾರ ಕಟ್ಟಿಸುವ.
ಹೌದು.
ದುರ್ಮತ್ತ ಪ್ರಚಂಡ ನಾರಿ ಶಿರೋಮಣಿಗಳಿಗೆ ಗಂಡನೆಂಬುವವರ ಗಂಡ ಜಗತ್ತು ಪ್ರತಿಷ್ಠಾನೋತ್ಥಾನ ಬಳಿರೆ ಪುಂಡರೀಕಾಕ್ಷರ ಕುಮಾರ ಧೀರಾ ದ್ವಿಷನ್ಮೇಘ ಸಮೀರ ಮಾರನೆಂಬ ನಾಮಾಂಕಿತ ಉಂಟಾದ ಮನ್ಮಥ ಮಹಾರಾಜನಂದು ಜೈ ಭೇಟಿಯನ್ನು ಒಡೆಯಲೈ ಸಾರಥಿ.
ಅಲ್ಲಿ.